ಪಿರಿರಿರಿ ಹಿಂದಿನ ಸಲ ತಂಡ ಚಾಯ್ಸ್ ಕೋಲ್ಟ್ ಅನ್ನು ಆಯ್ದುಕೊಂಡಿದೆ.
ಫುಲ್.
5 ಸಲ ರೀ ಹೇಳಲಿಕ್ಕೆ ಸಾಧ್ಯ ಆಗ್ತದಣ್ಣ? ರೆಡಿ ಸನನನ ಪಿರಿರಿರಿ ತಂಡದ ಸಂದೀಪ ಮತ್ತೆ ಆರಂಭಗೊಂಡಿದೆ. ಎಸ್, ಒಂದು ಕಡೆ ಮಹಿಷಾಸುರ ಮರ್ದಿನಿ ಎ ತಂಡದ ಆಟಗಾರ ಸನನನ ಪಿರಿರಿರಿ ತಂಡದ ಅಂಕಣದಲ್ಲಿ.
ಗುಂಡು ಬೇಡ ಮಮ್ಮ ಹಾಕು.
ಒಂದು ಕಡೆ ನೀ ಕೊಡೆಯಾದರೆ ನಾ ಛತ್ರಿ, ಹೊರಗಡೆ ರೈನ್ ಕೋಟ್ ಕೂಡ ಇದೆ. ಎಸ್ ಸಂದೀಪ, ಎಸ್ ಅನುಭವಿ ಆಟಗಾರ ಸ್ಯಾಂಡಿ ಈ ಬಾರಿ ಅಂಕದ ಮೂಲಕ.
ಗುಂಡು ಡ್ಯಾನ್ಸ್ ಮಾಡ್ತಾನಲ್ಲ.
ಎಸ್, ಬಹಳಷ್ಟು ಕಿರಿಯ ಪ್ರತಿಭೆ ಶೇಖು. ಎಸ್, ಹಿಂದಿನ ಸಲ ಟ್ರೋಫಿ ಕೂಡ ಮನೆಯಲ್ಲೇ ಇವತ್ತು ಕೂಡ ಇದೆ. ಈ ಸಲ ಈ ವರ್ಷದ ಟ್ರೋಫಿ ಯಾರಿಗೆ ಕಾದು ನೋಡಬೇಕಾಗಿದೆ. ರಾಜ್ಯ ಮಟ್ಟದಲ್ಲಿ ಆಡಿರುವಂತಹ ಶೇಖು ಅಪ್ಪ ಸುಸ್ಥಾನಕ್ಕೆ.
दो जने लगा उन्हीं घेरे बाहर जाता है बेचारा तो बात होता गया गया।
ಎಸ್ ಸ್ಯಾಂಡಿ ಈ ಬಾರಿ It's a do or die ಭೀತಿಯಲ್ಲಿ ಸನನನ ಬಿರಿರಿರಿ ಅಂಕಣದಲ್ಲಿ ದಿನು ಅಂಕದ ಮೂಲಕ ನೋಡಿ, ಪ್ರೊ ಕಬಡ್ಡಿಯಲ್ಲಿ ಆಗಲಿ, ಉತ್ತರ ಕನ್ನಡ ಜಿಲ್ಲೆಯ ಕಬಡ್ಡಿ ಆಗಲಿ, ಅಂಕಣದಲ್ಲಿ ಒಂದೇ ಕೋಚ್ ಇರ್ತಾರೆ. ಆದರೆ ನಮ್ಮ ಸನನನ ತಂಡದಲ್ಲಿ 25 ಕೋಚ್ ಇದ್ದಾರೆ. As right ಅಲ್ಲಿ ಪ್ರದೀಪ್ ಅಣ್ಣ ಕಟ್ಟಪ್ಪಲ್ಲ, ಬಾಹುಬಲಿ ಇವರು.
ಪೊಡೆ ಪೊಡೆ.
ಎಸ್, ಮತ್ತೊಂದು ಅಂಕದ ಮೂಲಕ. ಯಾವ ದೇಶದಲ್ಲಿ ಹೋಗಿ ನೋಡಿ, ಕಬಡ್ಡಿಯಲ್ಲಿ ಒಂದು ಕೋಚ್ ಮಾತ್ರ ಇರ್ತಾರೆ. ನಮ್ಮ ಸನನ ತಂಡದಲ್ಲಿ 25 ಜನ ಕೋಚ್ ಇದ್ದಾರೆ.
एक पॉइंट ले संदीपा गुड्डा, संदीपा गुल्ले, संदीपा कांडेकर।
ಎಸ್, ಉತ್ತಮವಾದ ಟ್ಯಾಕಲ್ ಕೂಡ.
ಗುಂಡು ಬೇಡ, ಹೋಗ್ಲಿ ಅವ.
ಅನುಭವಿ ಆಟಗಾರ, ಡಿಸ್ಟ್ರಿಕ್ಟ್ ಪಂದ್ಯಾವಳಿಯಲ್ಲಿ ಆಡಿರುವಂತ ಈ ಭಾಗದ ಹೆಮ್ಮೆಯ ಪ್ರತಿಭೆ ಶೇಖು ಈ ಬಾರಿ. ಪ್ರದೀಪಣ್ಣ ಅವ್ರು ಹೇಳ್ತಾರಂತ ನೀವು ಪದೇ ಪದೇ ಹೋಗ್ಬೇಡಿ, ನಾಳೆ ಕೆಲ್ಸಕ್ಕೆ ಹೋಗ್ಬೇಕಾಯ್ತಾ? ಅಯ್ಯೋ ಪ್ರದೀಪಣ್ಣ, ಅಯ್ಯಯ್ಯೋ ಅಣ್ಣ, ಬಿಡು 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 ಬಿಡು. ಏಯ್, ಎದುರಾಳಿ ಬಿಡುವುದಲ್ಲ, ಇದು ಭಯಂಕರ ಮೋಸ ಆಯ್ತಾ?
ಮಮ್ಮ ಗುಂಡು ಬೇಡ, ಹೋಗ್ಲಿ ಅವ.
ಸಬಡಿಗಳಾಗಿರುವ ಸಂದರ್ಭದಲ್ಲಿ ಕಾದು ನೋಡಬೇಕಾಗಿದೆ. ಶೇಖು ಈ ಬಾರಿ ಇದೀಗ
ಗುಂಡು ಡ್ಯಾನ್ಸ್ ಮಾಡ್ತಾರೆ.
ಇದಕ್ಕೆ ಹೇಳೋದು ಈಗ ನಿಜ. ಈ
ಏ ಬೇಡ ಬೇಡ, ಈಗ ಗುಂಡು ಬೇಡ.
ಈ ಪಿರಿರಿನ 50 ಸಲ ಹೇಳಿದ್ರೆ ಕಷ್ಟ ಇಲ್ಲ, ತೊಂದರೆ ಇಲ್ಲ.
ಆರಾಮ್ ಗುಡ್ಡು, ಆರಾಮೇ, ಬೇಡ ಬೇಡ ಈಗ.
ಇದು 6-6. ಸನ ನ ಪಿರಿ ರಿ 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 ರಿ.
ಕವರ್ ಹೋಗ್ಲಿ ಹೋಗ್ಲಿ,
ಬೇಡ ಗುಂಡು,
ಇದು ಭಯಂಕರ ರೀ, ಇದು ಭಯಂಕರ ಪಿರಿ ಪಿರಿ.
ವಾಪಸ್ ಹೋಗ್ಲಿ ಗುಂಡು ಬೇಡ.
ಬೇಡ.
ವಾಪಸ್ ಅರ್ಧ ಸುತ್ತಿನ ಆಟ ಮುಕ್ತಾಯಗೊಂಡಿದ್ದಾರೆ.
ಚೋಟ
ಹಂಗೆ ಗಟ್ಟಿ ನಿಂತ್ಕ, ಗಟ್ಟಿ ನಿಂತ್ಕ, ನಂಗೆ
ಅವರ ಚಿಹ್ನೆ ಜುಲೇಬಿ ಅಂತೆ.
ಔಟ್ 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 ಔಟ್.
ಕವರ್ ಬರ ಪಾಪು.
ಹೋಗ ವರ್ದ, ದುಡಕ್ ದುಡಕ್. 7-6 7-6.
ವಾಪಸ್ ಸಾಲಕ ಒಂದು ಅಂಕದ ಮೂಲಕ
ಚೋಟ ಕಮಾನ್ ಚೋಟ, 2-2.
ಚೋಟ ಎರಡು, ಚೋಟ ಎರಡು, ಎರಡು. ಏ ಗುಳ್ಳೆ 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 ಗುಳ್ಳೆ.
ಸಂದೀಪ ಈ ಬಾರಿ ಸ್ಯಾಂಡಿ ಅನುಭವಿ ಆಟಗಾರ ಹೆಸರು ಮಾಡಿಸಿರುವಂತಹ ಪ್ರತಿಭಾ.
ಆಡ್ರ ಆಡ್ರ ಆಡ್ರ.
8-7, 8-7, 1 ಅಂಕದ ಮುನ್ನಡೆ.
ಏ ಪೋಡ, ಎಂತಕ್ ಬೇಕಾ, ಎಂತಕ್ ಬೇಕಾ ಇದು?
ಬೋಡ ಏನ ಬೇಕೇನದು?
ದಯವಿಟ್ಟು ವಿಡಿಯೋ ಮಾಡ್ತಾ ಇದ್ದಾರೆ, ಸ್ವಲ್ಪ ಸೈಡಿಗೆ ನಿಂತ್ಕೊಳ್ಬೇಕು.
ಚೋಟ ಆಡು ಚೋಟ.
ಗುಳ್ಳೆ ಹಾಕು ಗುಳ್ಳೆ.
ಸ್ಯಾಂಡಿ ಬಾರಿ ಸ್ಯಾಂಡಿ ಸನನನ ಪಿರಿರಿರಿ ತಂಡದ ಆಟಗಾರ.
ಚೋಟ ಬೇಕು, ಪಾಯಿಂಟ್ ಬೇಕು.
ಆಹಾ, ಇದೆಲ್ಲ ಪೂರಾ ದಗಲು ಬಜಿ.
ಗುಂಡು ಗುಂಡು. ಹಾ ನೋಡಿ, ಗುಂಡು ಹಿಡಿ, ಗುಂಡು ಹಿಡಿಯ ಹಿಡಿಯ ಹಿಡಿಯ.
ಏ ಗುಂಡ
ನೋಡ್ತಿಯಲ್ಲ.
ಬಲಿಷ್ಠವಾದ ಹಿಡಿದ ಸೇರ್ಪಡೆ. ಇದು ದಗಲಬಾಜಿ ಅಲ್ಲ, ಇದು ಸತ್ಯ.
ಓ ಕಮಾನ್ ಕಮಾನ್.
ಗುಳ್ಳೆ ಗುಳ್ಳೆ.
ಎಸ್, ಮತ್ತೆ ಸಂದೀಪ ಅನುಭವಿ ಆಟಗಾರ. ಎಸ್, ಲೈನ್ ಪ್ಲೀಸ್. ಇಲ್ಲ ಇಲ್ಲ ಇಲ್ಲ, ಕ್ರಾಸ್ ಆಗ್ಬೇಕಣ್ಣ, ದಯವಿಟ್ಟು ಪೂರ್ತಿ ಕ್ರಾಸ್ ಆಗ್ಬೇಕು. ಲೈನ್ ಪ್ಲೀಸ್.
<laughs>
ದರ್ಶನ್ ಅವರ ನೀವು ಎದ್ದು ನಿಂತ್ಕೊಳ್ಬೇಕು, ಪೂರ್ತಿ ಕ್ರಾಸ್ ಆಗ್ಬೇಕು. ಎಸ್ ಸಂದೀಪ.
ಓ ಓ ಓ ಹೇಳಿ ಹಿಡಿ ಗುಂಡು ಹಿಡಿಯ. <laughs> ಓ ಕಮಾನ್ ಕಮಾನ್.
Point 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 point.
ಗಯ್ಯ
ಮಗ ಅದು ಮ್ಯಾಟ್ ಇದು ಬಾಕ್ಸ್
ಟೈಮ್ ಔಟ್. ಕಡೆ ಇದ್ದ ಕೋಚ್ ಎಲ್ಲ ರೈಡಿಂಗ್ ಬರ್ತಾರೆ ಈಗ. 11-8. ಸಂದೀಪರ ಬಂಧನ 1-9.
ಹಿಡಿಬೇಕು ಪಾಪು.
ಪಾಪು
ಅಣ್ಣ
ಮಮ್ಮ ಮಮ್ಮ
ಪಾಪು ಹಿಡಿ ಪಾಪು
ದಯವಿಟ್ಟು ಈ ಕಡೆ ಸ್ವಲ್ಪ ಸೈಡ್ಗೆ ಬರ್ಬೇಕಂತ ಯಾರಿಗೂ ಕಾಣಿಸ್ತಾ ಇಲ್ಲ.
ಮಮ್ಮ ನೋಡ್ದ
ದಯವಿಟ್ಟು
ಪಾಪು
ಪಾಪು ಪಾಪು ಪಾಪು
ವಿಡಿಯೋ
ಅದ ಪಾಪು ಅದ.
ಪಾಪು.
ಮಾಡ್ತಾ ಸ್ವಲ್ಪ ಈ ಕಡೆ ಬರಬೇಕು, ಎಲ್ಲರಿಗೂ ಕಾಣಿಸ್ಬೇಕಾಗಿದೆ, ದಯಮಾಡಿ ಸಹಕರಿಸಿ.
ಕುಳ್ಳ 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 ಕುಳ್ಳ.
11-9, 11-9 ಹೇಳ್ತಾರೆ ಸರ್. ಇನ್ನು ಹಾಫ್ ಟೈಮ್ ಕೋಲ್ಡ್ ಚೇಂಜ್ ಆಗಿದೆ, ಸಮಯ ತಿಳಿಸ್ತಾರೆ ನೋಡಿ. ಅಣ್ಣನಿಗೆ ಕೋಲ್ಟ್ ಚೇಂಜ್ ಆಗಿದ್ದು ಗೊತ್ತಿಲ್ಲ ಪಾಪ.
ಟೈಮ್ ನೋಡು, ಟೈಮ್ ನೋಡು, ಟೈಮ್ ನೋಡ.
ಆಗಿರ್ತದೆ, ಕ್ಲೋಸ್ ಆಗಿದೆ. ಸನನ ಪಿರಿರಿರಿ ಅಂಕಣದಲ್ಲಿ
ದರ್ಶನ.
ಆರಾಮ ಮಾಡು ಆರಾಮ ಮಾಡು.
ಏ ಪಾಪು ಎಂತದ
ಏ ಏ ಇಲ್ಲ ಇಲ್ಲ. ಏ ಏ ಏ ಎಂತದ ಇಟ್ಟು ಮಿಸ್ ಇಟ್ಟು ಇಟ್ಟು ಮಿಸ್ ಇಟ್ಟು. ಏ
ಕೊನೆಯ 3 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ.
ಆಡ್ ಆಡ್ ವರ್ಧ ವರ್ಧ 3 ನಿಮಿಷ ಅದೇ 3 ನಿಮಿಷ.
ಲಾಸ್ಟ್ 3 ಮಿನಿಟ್ಸ್, ಲಾಸ್ಟ್ 3 ಮಿನಿಟ್ಸ್, ಕೊನೆಯ 3 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ.
ಆರಾಮ ಮಾಡು ಆರಾಮ ಮಾಡು.
12-9,
ಗುಳ್ಳೆ ಕ್ಯಾಮರಾ ನೋಡು ಗುಳ್ಳೆ.
9-12 ಇನ್ ಫೇವರ್ ಆಫ್ ಸನನ ಪಿರಿರಿರಿ. ಟೈಮ್ ಪಾಸ್ ಮಾಡ್ಬೇಕಂತ ನಾಳೆ ಪಿರಿ ಪಿರಿನೇ ಪಕ್ಕ.
ಟೈಮ್ ನೋಡು, ಟೈಮ್ ನೋಡು ವರ್ಧ ಟೈಮ್
ವರ್ಧ ಬಾ ವರ್ಧ ಬಾ.
ವರ್ಧ ಟೈಮ್ ಆಯ್ತು.
12-9.
ಆಡ್ರ ಆಡ್ರ ಆಡ್ರ. ಆರಾಮ ಮಾಡ್ರ ಆರಾಮ ಮಾಡ್ರ. ಬೇಡ
ಏ ದರ್ಶ ಕವರ್ ಬರ ಮಮ್ಮ.
ಬೇಡ ಬೇಡ
ದಯಮಾಡಿ ಒಬ್ಬರೇ ಕೋಚ್ ಮಾಡ್ಬೇಕಣ್ಣ.
ಬೇಡ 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 ಬೇಡ.
ರೈಡರ್ ಔಟ್ ಎಂದು ಘೋಷಣೆಯಾಗಿದೆ. 13-9.
ಆಡ ಆಡ ಇದಲ್ಲಿ ಟೈಮ್ ಟೈಮ್.
ಕೊನೆಯ 2 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. Third raid, do or die.
ಗುಳ್ಳ ಗುಳ್ಳ camera ನೋಡು ಗುಳ್ಳ. Insta post ಮಾಡ್ಲಕ್ಕ ಗುಳ್ಳ.
Decide raid, decide raid.
Wardha.
ಅಣ್ಣ, ದಯವಿಟ್ಟು ಈ ಕಡೆ ಕೋಚ್ ಒಬ್ರೇ ಮಾಡ್ಬೇಕಣ್ಣ, ಪ್ಲೀಸ್. ಒಬ್ರೇ ಕೋಚ್ ಮಾಡ್ಬೇಕು.
ಒತ್ತು.
13-11.
ಏ, ಎರಡೇ ಪಾಯಿಂಟ್.
ದಯಮಾಡಿ ಕೋಚ್ ಮಾಡುವಂತಿಲ್ಲ.
ಗುಳ್ಳ.
ಟೆಕ್ನಿಕಲ್ ಪಾಯಿಂಟ್ ಕೊಡ್ತೇವೆ, ದಯಮಾಡಿ ಸಹಕರಿಸಿ.
ಎರಡೇ ಪಾಯಿಂಟ್ ಆಡ್ರೆ.
ಒಂಚೂರು ಒಂಚೂರು ಕಬಡ್ಡಿಯ ನಿಯಮವನ್ನು ಪಾಲಿಸಿ ದಯಮಾಡಿ.
ಆರಾಮೇ ಆರಾಮೇ.
ಕೊನೆಯ 1 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ.
ಏ, ಲಾಸ್ಟ್.
ಲಾಸ್ಟ್
ಔಟ್ ಆಗ್ಬಿಡಿ, ಔಟ್ ಆಗ್ಬಿಡಿ, ಔಟ್ ಆಗ್ಬಿಡಿ.
ಕವರ್ ಮಾಡ್ರೆ ಮಮ್ಮ.
ಲಾಸ್ಟ್
ಓ, ಇಡಿ, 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 ಇಡಿ. ಎಸ್, ಪಾಯಿಂಟ್ ಪಾಯಿಂಟ್ ಪಾಯಿಂಟ್.
ತುರ್ತು ಸಭೆ. 14-11. 1 ನಿಮಿಷದ ಘೋಷಣೆಯಾಗಿದೆ.
ಚೋಟ ಚೋಟ, ಲಾಸ್ಟ್ ಆರಾಮ್ ಮಾಡು.
14-11. 14-11. ಮುಂದಿನ ಪಂದ್ಯಾಟಕ್ಕಾಗಿ high school friends B versus ಊರ್ಬದಿ ಪೋರ್ಗಳು.
ಗುಳ್ಳೆ ಗುಳ್ಳೆ ಗುಳ್ಳೆ.
ಮುಂದಿನ ಪಂದ್ಯಾಟ ಊರ್ಬದಿ ಪೋರ್ಗಳು versus high school friends B. ಮುಂದಿನ ಪಂದ್ಯಾಟಕ್ಕಾಗಿ ಊರ್ಬದಿ ಪೋರ್ಗಳು versus high school friends B.
ಒಂದ್ ಪಾಯಿಂಟ್ ಇರ್ಲಿ, ಒಂದ್ ಪಾಯಿಂಟ್ ಇರ್ಲಿ, ಒಂದ್ ಪಾಯಿಂಟ್ ಇರ್ಲಿ.
ಮತ್ತೊಂದು ಅಂಕದ ಮೂಲಕ 12-15. 3 ಅಂಕದ ಮುನ್ನಡೆ ಸನನನ.
ಪಾಪು ಬರ್ಲಿ, ಪಾಯಿಂಟ್ ಬರ್ಲಿ ಪಾಪು.
ಆರಾಮ್.
ಈ ಒಂದು ಹೆಸರಲ್ಲಿ ಏನೋ ಒಂದು ಮಾಯೆ ಇದೆ. 15-12, 3 ಅಂಕದ ಮುನ್ನಡೆ ಸನನನ. ಮುಂದೆ ಪಿರಿರಿರಿ.
ಮುಗೀತು, ರೈಟ್ ಇಲ್ಲ, ರೈಟ್ ಇಲ್ಲ, ರೈಟ್ ಇಲ್ಲ, ಮುಗೀತು.
ಎಸ್, 15-12, 15-12. ಇಲ್ಲಿಗೆ ಬಂದ.